ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮಧ್ಯಾಹ್ನ. ಇವತ್ತು ನಾನು ಶಾಮ್ಗೆ ಪಾಯಸನ ಮಾಡ್ತಾಯಿದ್ದೆ. ಸೊ ಹೆಂಗಂದರೆ, ಇವಾಗ ಗಣೇಶ ಚತುರ್ಥಿ ಹಬ್ಬ ಬಂತಲ್ವ, ಮೋದಕು ಮತ್ತು ಇದು ಕಡುಬ, ಈಗ ಕಾಯಿ ಕಡುಬ ಇರುತ್ತಲ್ಲ, ಅದು ಅತಿ ಪ್ರಿಯವಾದ್ದು ಅಂತಲೇ ಅನ್ಬೋದು. ಆದರೆ ನಾವು 5 ದಿನ ಏನು ಕೂರಿಸ್ತೀವಲ್ಲ, ಡೈಲಿ ಅದನ್ನೇ ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಈ ರೀತಿಯೂ ಮಾಡಬೇಕಾಗತ್ತೆ ನೋಡಿ. ಸೊ ಅದೇ ಒಂದು ರೆಸಿಪಿಯೊಂದಿಗೆ ಸ್ಪೆಷಲಾಗಿ ನಾನು ಗಣೇಶ ಹಬ್ಬಕ್ಕೆ ಸ್ಪೆಷಲಾಗಿ ನಾನು ಶಾಮ್ಗೆ ಪಾಯಸನ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಫಸ್ಟಿಗೆ ನಾನು ತುಪ್ಪನ ಹಾಕಿದ್ದೀನಿ ನೋಡಿ. ತುಪ್ಪ ಏನಕ್ಕೆ ಇಷ್ಟೇ ಹಾಕಿದ್ದೀನಿ ಅಂದರೆ, ತುಪ್ಪದಲ್ಲಿ ಜಾಸ್ತಿ ತುಪ್ಪದಲ್ಲಿ ಮಾಡಿದ್ರೆ ಮಕ್ಕಳೆಲ್ಲ ತಿಂತಾವಲ್ವ, ವಾತಾವರಣ ಕೂಡ ಸರಿ ಇಲ್ಲ. ಹಾಗಾಗಿ ನಾನು ಚೂರೇ ಚೂರು ತುಪ್ಪ ಹಾಕಿದ್ದೀನಿ. ಸೊ ಫಸ್ಟು ಡ್ರೈ ಫ್ರೂಟ್ಸ್ ನಿಮ್ಮ ಹತ್ರ ಯಾವ್ಯಾವ ಇದೆ ಅದನ್ನೆಲ್ಲ ಹುರ್ಕೋಬೇಕು. ಈ ರೀತಿ ನಾನು ಕೂಡ ಇದನ್ನೆಲ್ಲ ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಸೊ ಇದನ್ನು ಒಂದು ಪ್ಲೇಟ್ಗೆ ತೆಗಿತೀನಿ. ಇವಾಗ ಶಾಮ್ಗೆ ಏನೈತೆ ಅದನ್ನು ಕೂಡ ನಾವು ಫ್ರೈ ಮಾಡಬೇಕಾಗತ್ತೆ ಆಗುತ್ತೆ. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಈ ರೀತಿ ನಾನು ಫ್ರೈಯನ್ನು ಮಾಡ್ತಾಯಿದ್ದೀನಿ ನೋಡಿ ಶಾವಿಗೆ ಕೂಡ. ಸೊ ಏನು ಸ್ಪೆಷಲ್ ಅಂದರೆ ಇದರಲ್ಲಿ ಅಂದರೆ ಇದು ಆರಿದ ಮೇಲೆ, ಅಂದರೆ ತಣ್ಣಗಾದ ಮೇಲೆ ಕೂಡ ಇದು ಅಂಟಂಟಾಗಿ ಇರಲ್ಲ. ಸೊ ಬಿಡಿಸಿ ಬಿಡಿಸಿ ಥರನೇ ಇರುತ್ತೆ, ಸುಡು ಸುಡಿ ಅಂತಾರಲ್ಲ ಆ ರೀತಿ ಇರುತ್ತೆ. ಸೊ ನೋಡ್ತಿರ್ಬೋದು ನೀವು. ಈ ರೀತಿ ನಾನು ಇವಾಗ ಹುರ್ಕೊಂಡಿದ್ದೀನಿ. ಹುರ್ಕೊಂಡ್ಮೇಲೆ ಏನು ಮಾಡಬೇಕು, ಇದನ್ನು ಒಂದು ಇದಕ್ಕೆ ತೆಗಿಬಾರ್ದು, ಅದರಲ್ಲೇ ಇಟ್ಬಿಟ್ಟು ಇದಕ್ಕೆ ಹಾಲನ್ನು ಆ್ಯಡ್ ಮಾಡಬೇಕಾಗತ್ತೆ. ಸೊ ಇನ್ನೊಂಚೂರು ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಕೈಯನ್ನು ಸ್ವಲ್ಪ ಅಲ್ಲಾಡಿಸ್ತಿದ್ದೀನಿ ನೋಡಿ. ಈ ರೀತಿ ಆಗೋಗೈತೆ. ಸೊ ಇವಾಗ ಇದಕ್ಕೆ ಹಾಲನ್ನು ಆ್ಯಡ್ ಮಾಡೋಣ ಫ್ರೆಂಡ್ಸ್. ನಾನು ಹಸಿ ಹಾಲನ್ನು ತೊಗೊಂಡಿದ್ದೀನಿ ನೋಡಿ, ಗಟ್ಟಿಯಾಗಿರೋ ಹಸು ಹಾಲು ಹಸಿದಾಗಿದೆ ತೊಗೊಂಡಿದ್ದೀನಿ. ನಾನು ಕಾಸಿಲ್ಲ ಹಾಲನ್ನು. ಸೊ ಯಾಕಂದರೆ ಅದು ಕಾಸಿಬಿಟ್ರೆ ಆ ಫ್ಲೇವರು ಆ ಪಾಯಸದಲ್ಲಿ ಬರಲ್ಲ. ಹಾಗಾಗಿ ಈ ರೀತಿ ನಾವು ಫಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕು ಹಾಲನ್ನು ಮತ್ತು ಶಾವಿಗೆನ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ. ಇದು ಒಂದು ಕುದಿ ಬಂದಮೇಲೆ ಆಮೇಲೆ ನೋಡಿ ಈ ರೀತಿ ಆಗೈತೆ. ಇದಕ್ಕೆ ನಾನು ಅರ್ಧ ಲೀಟ್ರ್ ಹಾಲನ್ನು ತಗೊಂಡಿದ್ದೀನಿ. ಅದಕ್ಕೆ ನಾವು ಪಾವು ಲೀಟ್ರ್ ಅಂದರೆ ಅರ್ಧಕ್ಕಿಂತನೂ ಕಡಿಮೆ ಇರುತ್ತಲ್ಲ ಅಷ್ಟು ನಾವು ನೀರನ್ನು ತಗೋಬೇಕಾಗತ್ತೆ. ಯಾಕಂದರೆ ನೀರು ಕೂಡ ಆ್ಯಡ್ ಮಾಡೋದು ತುಂಬ ಮುಖ್ಯ ಇರುತ್ತೆ ನೋಡಿ. ಡ್ರೈ ಫ್ರೂಟ್ಸು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ ನೋಡಿ. ಏಲಕ್ಕಿ ಪುಡಿ ಸ್ವಾದಿಗೆ ಅಂತ ಹಾಕೋದು. ಆಮೇಲೆ ಎಲ್ಲ ಮಿಕ್ಸ್ ಆಗಿಬಿಟ್ಟು ಇದು ಆಗುತ್ತಲ್ಲ, ಆವಾಗ ನಾನು ಸಕ್ಕರೆಯನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಈ ರೀತಿ ನನ್ನ ಪಾಯಸ ರೆಡಿಯಾಗಿದೆ. ತುಂಬ ಈಸಿ ಮೆಥಡಲ್ಲಿ ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾಲ್ಕೇ ನಾಲ್ಕು ಸಾಮಗ್ರಿಯಲ್ಲಿ ಮಾಡಿದ್ದೀನಿ ನೋಡಿ. ಸೊ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದ. ಈ ರೀತಿ ವಿಡಿಯೋ ನಿಮ್ಗೆ ಬೇಕು ಅನ್ಸಿದ್ರೆ, ಚೆನ್ನಾಗಿ ಮಾಡ್ತೀರಾ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.